ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ಈ ಸಭೆಗೆ ನಾನು ಅಧ್ಯಕ್ಷರ ಪರವಾಗಿ ತಮ್ಮೆಲ್ಲರನ್ನು ಸ್ವಾಗತ ಕೋರುತ್ತೇನೆ. ಶತಮಾನೋತ್ಸವ ನಮ್ಮ ಗುರುದತ್ತಾತ್ರೇಯ ದೇವಸ್ಥಾನವನ್ನು ಆಗಿ ನೂರು ವರ್ಷ ಆದ ಕಾರಣ ನಾವು ಶತಮಾನೋತ್ಸವನ ಆಚರಿಸ್ತಾ ಆಚರಿಸ್ತಾ ಇದ್ದೇವೆ. ಅದ್ಧೂರಿಯಾಗಿ ಆಚರಿಸಬೇಕಂತೇಳಿ ನಮ್ಮ ಸಮಾಜದವರೆಲ್ಲ ನಿರ್ಣಯ ಮಾಡಿದ್ದಕ್ಕಾಗಿ ನಾವೆಲ್ಲರೂ ಕೂಡಿ ಸುಮಾರು ಹನ್ನೆರಡು, ಹದಿಮೂರು, ಹದಿನಾಲ್ಕು ಸತ್ ಮತ್ತು ಇವತ್ತಿನ ಎಂಟನೇ ತಾರೀಕಿನೂ ಬ್ಲಡ್ ಕ್ಯಾಂಪ್ನೂ ಮಾಡಿದ್ದೀವಿ. ಅದ್ರ ಜೊತೆಗೆ ಮೂರು ದಿನ ಸತತ ಕಾರ್ಯಕ್ರಮ ಮಾಡಿ ಮಾಡಿದ್ದು ಆಯೋಜನೆ ಇದೆ. ಅದಕ್ಕಾಗಿ ಅಧ್ಯಕ್ಷರು ಮತ್ತು ಎಲ್ಲರೂ ವಿವರಣೆಯನ್ನು ಕೊಡ್ತಾರೆ. ದಯವಿಟ್ಟು ತಾವು ಪತ್ರಿಕಾ ಮಾಧ್ಯಮದವರು ಅದನ್ನು ವರದಿ ಮಾಡಬೇಕಂತೇಳಿ ತಮ್ಮಲ್ಲಿ ವಿನಂತಿ.
ಈಗ ನಾವು ಡಿಸೆಂಬರ್ ಹನ್ನೆರಡು, ಹದಿಮೂರು, ಹದಿನಾಲ್ಕನೇ ನಮ್ಮ ಗುರುದತ್ತಾತ್ರೇಯದ ಈ ದೇವಸ್ಥಾನ ಕಟ್ಟಿ ಒಂದು ನೂರು ವರ್ಷ ಆಯಿತು. ಅದಕ್ಕೆ ಈ ಕಾರಣದಿಂದ ನಾವೆಲ್ಲ ಒಂದು ನೆನಪಿನ ಸಲುವಾಗಿ ಒಂದು ಕಾರ್ಯಕ್ರಮ ಹಿಡ್ಕೊಂಡ್ವಿ. ಇದನ್ನು ಸ್ವಲ್ಪ ಅದ್ಧೂರಿಯಾಗಿ ಮಾಡ್ಬೇಕಂತ ಇದೆ ಅದ. ಅದಕ್ಕೆ ತಮ್ಮೆಲ್ಲರಿಗೂ ನಾವು ಇನ್ವೈಟ್ ಮಾಡೀವಿ. ಈಗ ನಮಗೆ ಈಗ ಹನ್ನೆರಡು ಹನ್ನೆರಡನೇ ತಾರೀಕು ನವಲಿ ಹಿರೇಮಠ ಅವರು ಬರ್ತಾರೆ. ಏನು ಕೆಲವೊಂದು ಅದಕ್ಕಿಂತ ಮೊದಲು ನಾವಿಲ್ಲ ಕೆಲವು ಕ್ರಿಕೆಟ್ ಆಡಿದ್ದಾರೆ, ಕೆಲವು ಪ್ರಬಂಧ ಸ್ಪರ್ಧೆ ಇದೆ, ರಂಗೋಲಿ ಸ್ಪರ್ಧೆ ಇದೆ, ಸಂಗೀತ ಸ್ಪರ್ಧೆ ಇದೆ. ಅದರಲ್ಲಿ ಕೆಲವರು ಯಾರು ಉತ್ತಮವಾಗಿ ಇದನ್ನು ಮಾಡಿದರೆ ಅವರಿಗೆಲ್ಲ ಸ್ವಲ್ಪ ಬಹುಮಾನ ಇಟ್ಟಿದ್ದೇವೆ. ಏನು ಈಗಾಗಲೇ ಎಲ್ಲ ಆಗಿದ್ದಾವೆ, ರಂಗೋಲಿ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ಸಂಗೀತ ಸಬ್ ಸ್ಪರ್ಧೆ. ಈಗ ಅದನ್ನು ಹನ್ನೆರಡನೇ ತಾರೀಕು ನವಲಿ ಹಿರೇಮಠ ಅವರು ಅವ್ರಿಗೆ ಗೆಸ್ಟ್ ಅಂತದ. ಅದಕ್ಕೆ ಆ ಟೈಮ್ನಾಗ ಅವ್ರು ಯಾರು ಒಳ್ಳೆಯ ಪರ್ಫಾರ್ಮೆನ್ಸ್ ಮಾಡ್ಯಾರ ಅವ್ರ ಸಲುವಾಗಿ ನಾವು ಬಹುಮಾನ ಅಲ್ಲಿ ಹನ್ನೆರಡನೇ ತಾರೀಕಿಗೆ ಬಹುಮಾನ ಕೊಡ್ತದೆ. ಏನು ಆಮೇಲೆ ಹದಿಮೂರನೇ ತಾರೀಕು ಹದಿಮೂರನೇ ತಾರೀಕು ನಮ್ಮ ಮನಪ್ರಿ ಕಾಶಿನಾಥ್ ಮುರುಘರಾಜೇಂದ್ರ ಸ್ವಾಮಿಗಳು ಗುಳೇಗೂಡು ಇವರು ದಿವ್ಯ ಸಾನ್ನಿಧ್ಯ. ಆಮೇಲೆ ಗಣ್ಯ ಅತಿಥಿಗಳು ಮಾಜಿ ಎಮ್ ಎಲ್ ಎ ದೊಡ್ಡನಗೌಡ ಪಾಟೀಲ್ರವರು. ಏನು ಮುಖ್ಯ ಅತಿಥಿಗಳು ನಮ್ಮ ಸಮಾಜ ಅಖಿಲ ಭಾರತ ಸಮಾಜದ ರಮೇಶ್ ಚಿಲ್ಲಾಳವರು. ಆಮೇಲೆ ನಮ್ಮ ಕರ್ನಾಟಕ ರಾಜ್ಯದ ಅಧ್ಯಕ್ಷರು ಏನು ಚಂದ್ರಕಾಂತ್ ಎನ್ ಭಂಡಾರಿ, ಮತ್ತು ಸಮಾಜ ಕೆಲವು ಮುಖಂಡರು ನಾರಾಯಣ ಮಲ್ಲಪ್ಪ ದಿವಟೆ, ಶ್ರೀಮಾನ್ ಮಲ್ಲಿಕಾರ್ಜುನ್ ಕಾಂಬ್ಳೆ ಇವರು ಗದಗಿನವರು, ಏನು ಇವರು ಸೆಕ್ರೆಟ್ರಿ ಇದ್ದಾರೆ. ಏನು ಇವರಿಗೆಲ್ಲರಿಗೂ ಹದಿಮೂರನೇ ತಾರೀಕಿಗೆ ಇನ್ವೈಟ್ ಮಾಡಿದ್ವಿ ನಾವು. ಹದಿಮೂರನೇ ತಾರೀಕಿಗೆ ಆದಮೇಲೆ ಹದಿನಾಲ್ಕನೇ ತಾರೀಕಿಗೆ ನಮ್ಮ ದತ್ತ ಜಯಂತಿ ಇದೆ. ಆ ದತ್ತ ಜಯಂತಿ ಬೆಳಗ್ಗೆ ಎಲ್ಲ ಸ್ವಲ್ಪ ಅಭಿಷೇಕ ಗಿಭಿಷೇಕ ಪೂಜೆ ಗೀಜೆ ಎಲ್ಲ ಇರ್ತದೆ, ಹೋಮ ಗೀಮ. ಹದಿನಾಲ್ಕನೇ ತಾರೀಕಾಗಿಂದ ಈ ಹತ್ತುವರೆ ಗಂಟೆಗೆ ನಮ್ಮ ಇಳಕಲ್ ಸ್ವಾಮಿಗಳು ಶ್ರೀ ಗುರುಮಹಾಂತ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯ. ಆಮೇಲೆ ಉದ್ಘಾಟಕರು ಶ್ರೀ ವಿಜಯಾನಂದ ಕಾಶಪ್ಪನವರು. ಏ ಆ ಟೈಮಲ್ಲಿ ವಿಜಯಾನಂದ ಕಾಶಪ್ಪನವರು ಸ್ವಲ್ಪ ಕೆಲವು ನಮ್ಮೆಲ್ಲ ಸಮಾಜ ಬಾಂಧವರಿಗೆ ಬೆಳ್ಳಿ ನಾಣ್ಯ ಮಾಡಿಸಿದ್ದಾರೆ ಒಬ್ಬರು ಗುಳೇದು ಅಂತ ಹೇಳೋದು, ಕೊಟ್ರಪ್ಪ ಗುಳೇದು. ಅದನ್ನು ಸ್ವಲ್ಪ ಅವ್ರ ಕಡೆಯಿಂದ ಏ ಉದ್ಘಾಟನೆ ಮಾಡೋದು. ಆಮೇಲೆ ನಮ್ಮ ಸಮಾಜದ ಸ್ಮರಣ ಸಂಚಿಕೆ, ಶತಮಾನೋತ್ಸವ ಪರವಾಗಿ ಸ್ಮರಣ ಸಂಚಿಕೆ ಬಿಡುಗಡೆ ಶ್ರೀಮಾನ್ ಪಿ ಸಿ ಗದ್ದಿಗೌಡರು ಎಂ ಪಿ ಅವ್ರ ಕಡೆಯಿಂದ ಸ್ಮರಣ ಸಂಚಿಕೆ ಉದ್ಘಾಟನೆ. ಆಮೇಲೆ ಮುಖ್ಯ ಅತಿಥಿಗಳು ನಮ್ಮ ಅಖಿಲ ಭಾರತ ಸ್ವಕುಳಸಾಳಿ ಸಮಾಜದ ಅಧ್ಯಕ್ಷ ರಮೇಶ್ ಚಿಲ್ಲಾಳ್ ಹುಬ್ಬಳ್ಳಿ, ಆಮೇಲೆ ಶ್ರೀಮಾನ್ ಚಂದ್ರಕಾಂತ್ ಎನ್ ಭಂಡಾರಿ ಮತ್ತು ಶ್ರೀ ಪೂಜ್ಯ ಜನಾರ್ದನ್ ಪಾಣಿಭಾತೆಯವರು ಶಾಪುರದವರು. ಆಮೇಲೆ ಉಪಸ್ಥಿತಿ ಸನ್ಮಾನ್ ಶ್ರೀ ನಾರಾಯಣಪ್ಪ ಮಲ್ಲಪ್ಪ ದಿವಟೆ ಮತ್ತು ನಮ್ಮ ಇಳಕಲ್ ಅವರಾದ ಶ್ರೀ ಶಾಂತಕುಮಾರ್ ಸುರ್ಪೂರವರು, ಆಮೇಲೆ ಒಬ್ಬರು ಅಲ್ಲೇ ಗದಗಿನವರು ಒಬ್ಬರು ಕೀರ್ತನೆ ಹೇಳೋರು ಶಾಸ್ತ್ರಿಗಳು ಶರಣಬಸವ ಶಾಸ್ತ್ರಿಗಳು, ಶ್ರೀ ಮಲ್ಲಿಕಾರ್ಜುನ ಕಾಂಬ್ಳೆ, ಇವರೆಲ್ಲರೂ ಕೆಲವರು ಅತಿಥಿಗಳು, ಕೆಲವರು ಮುಖ್ಯ ಅತಿಥಿಗಳು, ಹೀಗೆಲ್ಲ ಇದೆ.
ಆಮೇಲೆ ಇದಾಗಿಂದ ಲಗ್ನ ಸಾಮೂಹಿಕ ಲಗ್ನ ಮಾಡಿಕೊಡ್ತು ಒಂಬತ್ತುವರೆ ಗಂಟೆಗೆ, ಹದಿನಾಲ್ಕು ಹದಿನಾಲ್ಕು ತಾರೀಕಿಗೆ ಈಗ
ಹಾಂ ಹಾಂ ಅದೇ ಇದು ಹದಿನಾಲ್ಕನೇ ತಾ ಹದಿನಾಲ್ಕನೇ ತಾರೀಕು ಅದು ಹದಿನಾಲ್ಕು ತಾರೀಕು. ಏ ಇದು ಹದಿಮೂರು ಮುಗೀತು ಈಗ. ಇದು ಹೌದು ಹದಿನಾಲ್ಕು.
ಹದಿನಾಲ್ಕು
ಹಾಂ, ಹದಿನಾಲ್ಕನೇ ತಾರೀಕಿಗೆ ಇವೆಲ್ಲ ಅತಿಥಿಗಳೆಲ್ಲ ಭಾಷಣ ಮುಗಿದಿಂದ ಹದಿನಾಲ್ಕನೇ ತಾರೀಕಿಗೆ ನಮ್ಮಲ್ಲಿ ಸಾಮೂಹಿಕ ವಿವಾಹ ಇಟ್ಕೊಂಡಿದ್ದೆ ಹದಿನಾಲ್ಕನೇ ತಾರೀಕಿಗೆ.
ಒಂಬತ್ತು
ಇವೆಲ್ಲ ಕಾರ್ಯಕ್ರಮ ಮುಗಿದಿಂದ ಈ ಕಡೆ ಕಾರ್ಯಕ್ರಮ ಇದೆಲ್ಲ ಕೆಲವು ಚಾಲು ಆಗ್ತವೆ. ಅವ್ರು ಆ ಕಡೆ ಈ ಎಲ್ಲ ಸರ್ವ ಸರ್ವ ಅಕ್ಷತಾರೋಹಣ, ಅಕ್ಷತಾ ಇದು ಭಾಳ ಅಂದ್ರೆ ಹತ್ತುವರೆ ಹನ್ನೊಂದಕ್ಕೆ ಮುಗಿದು ಬಿಡ್ತದೆ.
ಒಂಬತ್ತುವರೆ ಗಂಟೆಗೆ
ಇದು ಮುಗಿದಿಂದ ನಾವು ಕಾರ್ಯಕ್ರಮ ಶುರುವಾಗ್ತದೆ.
ಆಮೇಲೆ
ಏನು ಈಗೆಲ್ಲ ನಾವು ಹೇಳಿದ ಕಾರ್ಯಕ್ರಮದ ವಿವರ ಹೇಳಿ ನಾ ಹದಿನಾಲ್ಕನೇ ತಾರೀಕಿಗೆ ಹದಿನಾಲ್ಕನೇ ತಾರೀಕಿಗೆ ಎಲ್ಲ ಕಾರ್ಯಕ್ರಮ ಮುಗಿದಿಂದ ಸ್ವಲ್ಪ ಊಟದ ವ್ಯವಸ್ಥೆ ಇದೆ. ಅದಕ್ಕೆ ಈ ಎಲ್ಲ ಊಟ ಗೀಟ ಮಾಡ್ಕೊಂಡಿಂದ ಆಮೇಲೆ ಕಾರ್ಯಕ್ರಮ ಮುಕ್ತಾಯ ಆಗ್ತದೆ. ಆಮೇಲೆ ಸಾಯಂಕಾಲ ಸ್ವಲ್ಪ ಕೆಲವೊಂದು
ಪಾಲ್ಕಿ ಉತ್ಸವ
ಈ ಹಾಂ ಪಾಲ್ಕಿ ಉತ್ಸವನೂ ಇದೆ.
ಪಾಲ್ಕಿ ಉತ್ಸವ ಪಾಲ್ಕಿ ಉತ್ಸವ
ಮಧ್ಯಾಹ್ನ ಮೇಲಿಂದ ಎರಡು ಗಂಟೆಗೆ ಪಾಲ್ಕಿ ಉತ್ಸವ ಹೊಂಟ್ತದೆ.
ಮೂರುವರೆ ಗಂಟೆ
ಅದು ಬರೋದ್ರೊಳಗಾಗಿ ಸಾಯಂಕಾಲ ಆಗ್ತದೆ. ಸಾಯಂಕಾಲವೂ ಸ್ವಲ್ಪ ಊಟ ಇದೆ. ಏನು ಕೆಲವು ಸಾಯಂಕಾಲ ಊಟ ಗೀಟ ಮುಗಿದ್ಕೊಂಡು ಕೆಲವೊಂದು ಕಾರ್ಯಕ್ರಮ, ಕೀರ್ತನ ಕಾರ್ಯಕ್ರಮ ಇದೆ. ಏನು ಇಷ್ಟೆಲ್ಲ ಕಾರ್ಯಕ್ರಮ ಇದೆ. ಹನ್ನೆರಡು, ಹದಿಮೂರು, ಹದಿನಾಲ್ಕು ಏನು ಇಷ್ಟೆಲ್ಲ. ಹನ್ನೆರಡನೇ ತಾರೀಕು ಶ್ರೀಮಾನ್ ನವಲಿ ಹಿರೇಮಠ ಅವರು, ಹದಿಮೂರನೇ ತಾರೀಕು ನಮ್ಮ ಗುರುಗಳು ಕಾಶಿನಾಥ್ ಗುರುಗಳು ದೊಡ್ಡನಗೌಡ ಪಾಟೀಲ, ಹದಿನಾಲ್ಕಕ್ಕೆ ನಮ್ಮ ಗುರುಮಹಾಂತ ಸ್ವಾಮಿಗಳು ಮತ್ತು ವಿಜಯಾನಂದ ಕಾಶಪ್ಪನವರು.
ದೊಡ್ಡ ಪಾಟೀಲ್
ಇಷ್ಟೆಲ್ಲ ಇದೆ ಕಾರ್ಯಕ್ರಮಗಳು. ಅದಕ್ಕೆ ತಾವೆಲ್ಲ ನಮ್ಮ ಸಮಾಜ ನಮ್ಮ ಸಮಾಜ ಸಣ್ಣ ಸಮಾಜ ಅಂತ ದೊಡ್ಡ ಸಮಾಜ ಅಲ್ಲ. ಅದಕ್ಕೆ ತಾವೆಲ್ಲ ಸ್ವಲ್ಪ ನಮ್ಮ ಸಮಾಜ ಪರವಾಗಿ ಸ್ವಲ್ಪ ಏನು ಪೇಪರ್ನಲ್ಲಿ ಹಾಕೋದು ಹಾಕ್ರಿ.
ಸಾಳಿ ನೇಕಾರ ಸಮಾಜದ ವತಿಯಿಂದ ಈ ಗುರುದತ್ತಾತ್ರೇಯ ಮಂದಿರ ಸ್ಥಾಪನೆಯಾಗಿ ಈ ಬರೋ ಹೊಸ್ತಲಿ ಹುಣ್ಣಿಮೆಗೆ ಸರಿಯಾಗಿ ಒಂದು ನೂರು ವರ್ಷ ಪೂರ್ಣವಾಗ್ತದೆ. ಅದಕ್ಕೆ ಆ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮಗಳನ್ನು ನಮ್ಮ ಸಮಾಜದಿಂದ ಹಮ್ಮಿಕೊಂಡಿವಿ. ತಾವೆಲ್ಲ ಈ ಕಾರ್ಯಕ್ರಮಕ್ಕೆ ತಮ್ಮ ಸಹಕಾರ ಸಹಾಯ ಬೇಕೇ ಬೇಕು. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನಮಗೆ ಸಹಕಾರ ಕೊಟ್ಟು ಎಲ್ಲ ಜನರಿಗೆ ತಿಳಿಪಡಿಸಿ ಅವರು ಇದರಲ್ಲಿ ಪಾಲ್ಗೊಳ್ಳುವಂತೆ ತಾವು ಪ್ರಯತ್ನ ಮಾಡಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ನಮ್ಮ ಅಧ್ಯಕ್ಷರಾದಂಥ ನಾರಾಯಣಪ್ಪ ದಿವಟೆಯವರು ತಮಗೆಲ್ಲ ವಿವರವಾಗಿ ಹೇಳಿದ್ದಾರೆ.
ಅಲ್ಲಿ ಪಾಲ್ಕಿ
ಈಗ ಪಾಲ್ಕಿ ಪ- ಪಲ್ಲಕ್ಕಿ ಉತ್ಸವ ನಡೀತದ ದತ್ತಾತ್ರೇಯ ಜಯಂತಿ ದಿವಸ, ಅಂದರೆ ಹೊಸ್ತಲಿ ಹುಣ್ಣಿಮೆ ದಿವಸ ಶನಿವಾರ.
ರೂಟ್ ಹೆಂಗೈತೆ ಕೇಳ್ತಾರೆ.
ಹೇಳ್ತೀನಿ ಹೇಳ್ತೀನಿ ರೀ, ಅಲ್ಲ ಅದು ಸಿಸ್ಟಮೆಟಿಕ್ ಹೋಗೋಣ ತಡ್ರಿ. ಈಗ ಪಾಲ್ಗಿ ಪಲ್ಲಕ್ಕಿ ಉತ್ಸವ ಮಾಡಬೇಕಾಗ್ತದೆ ನಾವು. ಅದನ್ನು ಈ ನಮ್ಮ ದೇವಸ್ಥಾನದಿಂದ ಊರಿನ ಪ್ರಮುಖ ಬೀದಿಯಲ್ಲೆಲ್ಲ ನಾವು ಮೆರವಣಿಗೆ ತಗೊಂಡ್ಕೊಂಡು ಹೋಗಬೇಕಾಗ್ತದೆ. ಮೊಟ್ಟ ಮೊದಲನೇದಾಗಿ ಈ ನಮ್ಮ ದೇವಸ್ಥಾನದಿಂದ ಬಸವಣ್ಣ ದೇವರ ಗುಡಿ ಆ ಮಾರ್ಗವಾಗಿ ಹೋಗಿ ಬಜಾರ್ದಲ್ಲಿ ಹೋಗಿ ಆಮೇಲೆ ಗಾಂಧಿ ಚೌಕ್ ಆ ಮಾರ್ಗದ ಮುಖಾಂತರ ಮಠದ ಮುಖಾಂತರ ಹೋಗಿ ನಂತರ ಎ ಸಿ ಒ ಸ್ಕೂಲಿಗೆ ಬರ್ತೀವಿ. ಎ ಸಿ ಒ ಸ್ಕೂಲ್ನಿಂದ ಮತ್ತು ನಾವು ಈ ಇದಕ್ಕೆ ಬರಬೇಕಾಗ್ತದೆ. ಎಲ್ಲಿ ಡಮಾಮ್ ಅವ್ರ ಮನೆ ಗೊತ್ತಾಗ್ತದೆ, ಡಮಾಮ್ ಅವ್ರ ಮನೆ ಅಂದರೆ ಹಾಂ, ಅಮ ಅಮರೇಶ್ವರ ಜ್ಯೋತಿರ್ಭವನ ಮೂಲಕ ಡಮಾಮ್ ಅವರ ಮನೆ ಮೂಲಕ ಸಿಂಗದವ್ರ ಓಣಿ ಅಂತ ಬರ್ತದೆ ಅಲ್ಲಿ. ಅಲ್ಲಿ ಅದ್ರ ಮುಖಾಂತರ ನಾವು ಮತ್ತೆ ದನದ ಇದಕ್ಕೆ ಬರ್ತೀವಿ, ವೆಟರ್ನರಿ ಹಾಸ್ಪಿಟಲ್.
ಅಲ್ಲಿ ಬರ ಇಲ್ಲೇ ಹೊಳ್ತೇನೆ.
ಇಲ್ಲೇ ಹೊಳ್ತೀರೇನು? ಹಾಂ, ಈ ಇದರಲ್ಲಿ ಬರ್ತೀವಿ ಮತ್ತು ಮುಂದೆ ಕಂದಿಕೊಂಡ ವಕೀಲರ ಮನೆ ಆ ಮಾರ್ಗವಾಗಿ ಬಂದು ಮತ್ತು ನಮ್ಮ ದೇವಸ್ಥಾನಕ್ಕೆ ಪಲ್ಲಕ್ಕಿ ಉತ್ಸವ ಸೇರ್ತದೆ. ಪಲ್ಲಕ್ಕಿ ಉತ್ಸವ ಆದಮೇಲೆ ಪ್ರಸಾದ ವಿತರಣೆ ಕಾರ್ಯಕ್ರಮ ಇರ್ತದೆ. ದಯವಿಟ್ಟು ತಾವೆಲ್ಲ ಬಂದು ಪ್ರಸಾದವನ್ನು ಸ್ವೀಕರಿಸಿ ನಮ್ಮ ಕಾರ್ಯಕ್ರಮವನ್ನು ಯಶಸ್ವಿ ಆಗಲಿಕ್ಕೆ ತಮ್ಮ ಸಹಕಾರವನ್ನು ಈ ಮೂಲಕ ಕೋರ್ಕೊಳ್ತಾ ಇದ್ದೀವಿ. ಪಲ್ಲಕ್ಕಿ ಸಮಯ ಮಧ್ಯಾಹ್ನ ಎರಡೂವರೆ ಮೂರು ಗಂಟೆ ನಂತರ ಕಾರ್ಯಕ್ರಮ ಇರ್ತದೆ ರೀ ಅವತ್ತು. ಆ ಕಾರ್ಯಕ್ರಮ ಮುಗಿದ ನಂತರ ಹೆಚ್ಚು ಕಡಿಮೆ ಸ್ವಲ್ಪ ಎರಡೂವರೆ ಮೂರು ಗಂಟೆ ಆಗ್ತದೆ. ಕಾರ್ಯಕ್ರಮದ ಇದ್ರ ಮೇಲಿಂದ ಅವಲಂಬನೆ ಇರ್ತದೆ.
ವಾಪಸ್ ಬರೋಕಾರಪ್ಪ ಆರು ಆರೂವರೆ ಆಗತ್ತೆ.
ಈ ರೀತಿಯಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿವಿ. ತಮ್ಮ ಸಹಕಾರ ಇದಕ್ಕೆ ಅವಶ್ಯ ಬೇಕು. ಮೂರೂ ದಿವಸದ ಕಾರ್ಯಕ್ರಮಕ್ಕೆ ತಾವು ಬಂದು ನಿಂತು ನಮ್ಮ ಮಾರ್ಗದರ್ಶನ ಕೊಟ್ಟು ನಮಗೆ ಸಹಾಯ ಮಾಡಬೇಕಂತ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ.
ಹಾಯ್ ಫ್ರೆಂಡ್ಸ್, ನೀವೇನಾದರೂ ಈ ವಿಡಿಯೋ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕೂಡ ಪ್ರೆಸ್ ಮಾಡಿ. Thank you.